Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ಸಂಡೂರು ಪಟ್ಟಣದ ಹಲವೆಡೆ ವ್ಯಾಪಿಸಿದ ಹುರುಗು ಕಜ್ಜಿ ರೋಗ ಬೀದಿ ನಾಯಿಗಳಲ್ಲಿ ಕಂಡು ಬಂದಿದ್ದು, ಹಂತ ಹಂತವಾಗಿ ಇತರ ನಾಯಿಗಳಿಗೂ ಹರಡುವ ಮೂಲಕ ಈಗ ಅನೇಕ ಬೀದಿ ನಾಯಿಗಳಲ್ಲಿ ವ್ಯಾಪಕವಾಗಿ ಹರಡಿದೆ. ಆದ್ದರಿಂದ ಮನುಷ್ಯರಿಗೂ ಅಪಾಯ ಉಂಟು ಮಾಡುವ ಭೀತಿ ಜನರನ್ನು ಕಾಡುತ್ತಿತ್ತು. ಅಲ್ಲದೆ ಸಂಡೂರಿನಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ ಎಂದು ಸಾರ್ವಜನಿಕರ ದೂರಿದ ಹಿನ್ನೆಲೆಯಲ್ಲಿ ತಕ್ಷಣವೇ ಸ್ಪಂದಿಸಿದ ಸಂಡೂರು ಪುರಸಭೆ ಮುಖ್ಯಾಧಿಕಾರಿಗಳು ಟೆಂಡರ್ ಕರೆದು ಕೂಡಲೇ ಘನತ್ಯಾಜ್ಯ ಘಟಕದಲ್ಲಿ ವೆಟರ್ನರಿ ಡಾಕ್ಟರ್ ಸಮ್ಮುಖದಲ್ಲಿ 20 ನಾಯಿಗಳಿಗೆ ಆಪರೇಷನ್ ಮಾಡಿ ಕ್ರಮ ಕೈಗೊಂಡರು. ಆಪರೇಷನ್ ಮಾಡಿದ ಪ್ರತಿ ನಾಯಿಗಳಿಗೆ ಆ್ಯಂಟಿ ರೇಬಿಸ್ ವ್ಯಾಕ್ಸಿನ್ ಹಾಕಲಾಗಿದ್ದು, ಸಂಡೂರು ಪಟ್ಟಣದ ಎಲ್ಲ ನಾಯಿಗಳಿಗೂ ಆಪರೇಷನ್ ಮಾಡುವುದರ ಮೂಲಕ ಬೀದಿ ನಾಯಿಗಳ ಹಾವಳಿಗೆ ಕಡಿವಾಣ ಹಾಕಲು ಮುಂದಾಗಿದ್ದಾರೆ. ಸಂಡೂರಿನ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾಯಿಗಳಿಗೆ ಆಪರೇಷನ್ ಮಾಡುವುದರ ಮೂಲಕ ಬೀದಿ ನಾಯಿಗಳ ಹಾವಳಿಗೆ ಕಡಿವಾಣ ಹಾಕಿ ಪುರಸಭೆಯ ಮುಖ್ಯಾಧಿಕಾರಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಎಂದು ನಾಗರಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.